Hello everyone, welcome to our channel. ಈಗ ಬಿಗ್ ಬಾಸ್ ಸೀಸನ್ 11ನ 6 ಕಂಟೆಸ್ಟೆಂಟ್ಸ್ ಯಾರ್ಯಾರಿದ್ದಾರೆ ಅಂದರೆ ಹನುಮಂತು, ತ್ರಿವಿಕ್ರಮು, ಮೋಕ್ಷಿತಾ, ಭವ್ಯ, ರಜತ್, ಮಂಜು ಅವರು. ಇಷ್ಟು ಜನ ಸಿಕ್ಸ್ ಕಂಟೆಸ್ಟೆಂಟ್ಸ್ ಆಗಿದ್ದರು. ಅದರಲ್ಲಿ ಒಬ್ಬರು ವಿನ್ನರ್ ಆಗ್ತಾರೆ. ಹಾಗೆಯೇ ಇನ್ನು 5 ಜನ ಏನು ಬರ್ತಾರೆ ನೋಡಿ, ಅವ್ರು ಎಲ್ಲರೂ ರನ್ನರ್ ಅಪ್. ಲಾಸ್ಟ್ ಸೀಸನ್ನಿಂದ 5 ಜನ ರನ್ನರ್ ಅಪ್ ಮಾಡ್ತಿದ್ದಾರೆ. ಲಾಸ್ಟ್ ಸೀಸನಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿನ್ ಆಗಿದ್ದರು. ಇನ್ನು ಮಿಕ್ಕಂತಹ Pratap first runner up, Sangeetha second runner up, third one ಬಂದುಬಿಟ್ಟು ನಮ್ಮ ವಿನಯ್ ಅವರು, ಫೋರ್ತ್ ಒನ್ನು ನಮ್ಮ ವರ್ತೂರ್ ಸಂತೋಷ್ ಅವರು, ಫಿಫ್ತು ತುಕಾಲಿ ಸಂತೋಷ್ ಅವರು ಫಿಫ್ತ್ ರನ್ನರ್ ಅಪ್ ಆಗಿದ್ದರು. ಇದೇ ರೀತಿ ಈ ಸಲನೂ ಸಹ ಆಗಿದೆ. ಸಿಕ್ಸ್ತ್ ರನ್ನರ್ ಅಪ್ ಆದಂತಹ ನಮ್ಮ ಭವ್ಯ ಅವ್ರಿಗೆ ಬಹುಮಾನ ಕೂಡ ಸಿಕ್ಕಿದೆ. 2.5 ಲಕ್ಷ ಆಲ್ಮೋಸ್ಟ್ ನಾವು ಎಣಿಸ್ದಂಗೆ ಅವ್ರು ಕೊಟ್ಟಾಗ. ಸ್ಯಾಲ್ರಿ ಎಲ್ಲ ಎಷ್ಟು ಕೊಡ್ತಾರೆ ಅಂತ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ಯಾರೂ ಅದನ್ನು ಬಿಟ್ಕೊಡೋ ಹಾಗಿಲ್ಲ ಅಂತ ಅವರು ಸಹ ಹೇಳೋದಿಲ್ಲ. Okay fine. Sixth eviction, sixth ಪ್ಲೇಸಲ್ಲಿ ಭವ್ಯ ಅವ್ರು ಬಂದಿದ್ದಾರೆ. ಅವರು ತುಂಬ ಶ್ರಮಪಟ್ಟು ಆಡಿದ್ದಾರೆ ಸಹ. ಬಟ್ ಎಷ್ಟೋ ಜನಕ್ಕೆ ಭವ್ಯ ಅವರು ವಿನ್ ಆಗಬೇಕಿತ್ತು, ಯಾಕೆ ವಿನ್ ಆಗಿಲ್ಲ, ವೋಟಿಂಗ್ ಪ್ರಕಾರ ಆಗಿಲ್ಲ, ಬಿಗ್ ಬಾಸ್ ವೋಟಿಂಗ್ ಪ್ರಕಾರ ಎವಿಕ್ಷನ್ ನಡೆದಿಲ್ಲ ಅಂತಲೂ ಹೇಳ್ತಿದ್ದಾರೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ಸಿಕ್ಕಿರೋ ಅಂಥದ್ದು 64,48,853. ಇಷ್ಟು ವೋಟ್ ಹಾಕ್ಬೇಕಂದ್ರೆ ಸುಮ್ಮನೆ ಆಗಲ್ಲ. ಪ್ರತಿಯೊಬ್ಬರೂ ಸಹ ಭವ್ಯ ಅವ್ರು ವಿನ್ ಆಗಬೇಕು ಅಂತಲೇ ಈ ಎಲ್ಲ ವೋಟ್ಗಳನ್ನೂ ಹಾಕಿರ್ತಾರೆ ಅಲ್ವಾ? ಆದರೆ ಅದಕ್ಕಿಂತ ಜಾಸ್ತಿ ಇನ್ನೊಬ್ರಿಗೆ ಬಿದ್ದಿರುತ್ತೆ. ಅಂದರೆ 5,23,89,318 ಓಟು ಯಾರಿಗೆ ಬಿದ್ದಿರುತ್ತೆ ಅವ್ರು ವಿನ್ ಆಗೇ ಆಗ್ತಾರೆ. ಯಾಕಂದರೆ ಇದು ವ್ಯಕ್ತಿಗಳ ವ್ಯಕ್ತಿತ್ವದ ಆಟ. ಹಾಗೇನೆ ಇದನ್ನು ಜಡ್ಜ್ ಮಾಡೋರು ಜನಗಳೇ. ಜನಗಳು ಹೇಗೆ ಓಟ್ ಹಾಕ್ತಾರೆ ಅದ್ರ ಮೇಲೆ ಈ ಬಿಗ್ ಬಾಸ್ನ ವಿನ್ನರ್ಸ್ ಯಾರು ಅಂತ ಡಿಸೈಡ್ ಆಗುತ್ತೆ. ಈ ಸಲ ಅಂತೂ ತುಂಬ ಜಾಸ್ತಿ ಪೈಪೋಟಿ ಇದೆ. ಲಾಸ್ಟ್ ಸೀಸನಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಈ ಸೀಸನಲ್ಲಿ ಆಲ್ಮೋಸ್ಟ್ ಹನುಮಂತು ಇಲ್ಲ ತ್ರಿವಿಕ್ರಮ್, ತ್ರಿವಿಕ್ರಮ್ ಇಲ್ಲ ಹನುಮಂತು, ಇವರಿಬ್ಬರಲ್ಲಿ ಯಾರು ಗೆಲ್ಬೋದು? ಇದಂತೂ ಸ್ವಲ್ಪ ಕನ್ಫ್ಯೂಷನೇ, ಹೇಳೋಕ್ಕಾಗಲ್ಲ. ಯಾರು ಬೇಕಾದರೂ ಗೆಲ್ಬೋದು. ಯಾಕಂದರೆ ಓಟು ಫಸ್ಟಿಂದ ಹಾಕದೆ ಬರದೇ ಇರೋರು ಫೈನಲಲ್ಲಿ ಹಾಕಿರ್ತಾರೆ ಮ್ಯಾಕ್ಸಿಮಮ್ ಆಗಿ. ಹಾಗೆಯೇ ಎಷ್ಟೋ ಜನ ಇವ್ರು ಗೆಲ್ಲಬೇಕು ಇವ್ರು ಗೆಲ್ಲಬೇಕು ಅಂತ ಹೇಳ್ತಾರೆ ಅಷ್ಟೇ, ಓಟ್ ಯಾರೂ ಹಾಕಲ್ಲ ಎಷ್ಟೋ ಜನ. ಆದ್ದರಿಂದ ಯಾರು ಜಾಸ್ತಿ ಓಟ್ ಹಾಕಿರ್ತಾರೆ, ಯಾರು ಫ್ಯಾನ್ಸ್ ಬೇಸ್ ಜಾಸ್ತಿ ಇರ್ತಾರೆ, ಇದ್ರ ಮೇಲೆ ಡಿಸೈಡ್ ಆಗುತ್ತೆ. ಓಕೆನಾ? ಸೊ ಲಾಸ್ಟ್ 10 ಸೀಸನ್ಸಲ್ಲಿ ಯಾರು ವಿನ್ ಆಗಿದ್ದಾರೆ? First season Bigg Boss season 1, ಇದಂತೂ ಸೂಪರ್ ಸೀಸನಪ್ಪ. ಅನುಶ್ರೀ ಆ್ಯಂಕರ್, ಅನುಶ್ರೀ ಜಿ ಕನ್ನಡದಲ್ಲಿ ಬರ್ತಾರಲ್ಲ ಅವರು, ವಿಜಯ ರಾಘವೇಂದ್ರ, ಅರುಣ್ ಸಾಗರು, ಚಂದನ ಅಂದರೆ ಅವ್ರು ಬೇರೆ ಚಂದನ ಇದ್ದರು ಹಳೆ ಸೀಸನಲ್ಲಿ. ಫಸ್ಟ್ ಸೀಸನ್ ನಾವೆಲ್ಲ ಇನ್ನೂ ಚಿಕ್ಕವರಿದ್ದರೆ ಆಗಿತ್ತು, ಬಟ್ ತುಂಬ ಸೂಪರಾಗಿತ್ತು ಫಸ್ಟ್ ಸೀಸನು. ನಮಗೆಲ್ಲ ಇದೆಲ್ಲ ಏನಿದು ಬಿಗ್ ಬಾಸ್, ಏನಿದು ಬಿಗ್ ಬಾಸ್, ಬಿಗ್ ಬಾಸ್ ಅಂದರೆ ಏನು, ಇದೇ ಕ್ವಶನ್ ಬರ್ತಿತ್ತು. ಯಾಕೆ ಇವರು ಇವ್ರನ್ನೆಲ್ಲ ಯಾಕೆ ಸೇರಿಸಿದ್ದಾರೆ, ಯಾಕೆ ಇವರೆಲ್ಲ ಹೀಗೆ ಮಾತಾಡ್ತಿದ್ದಾರೆ, ಆ ಥರ ಫೀಲ್ ಆಗ್ತಿತ್ತು. ಒಂದು ಮನೇಲಿ ಯಾಕೆ ಕೂಡಾಕಿದ್ದಾರೆ, ಏನಿದು ಒಂಟಿ ಮನೆ, ಎಲ್ಲ ಸೇರ್ತಾರೆ, ಗೆದ್ದವ್ರಿಗೆ 50 ಲಕ್ಷ ಅಂತ ಕನ್ಫ್ಯೂಷನ್ ಇದ್ದಿದ್ದಂಥ ಸೀಸನ್ ಇದು. ಅದರಲ್ಲಿ ಫಸ್ಟ್ ವಿನ್ನರ್ ಆಗಿದ್ದು ವಿಜಯ ರಾಘವೇಂದ್ರ ಅವರು, ಹಾಗೆಯೇ ರನ್ನರಪ್ ಆಗಿ ಅರುಣ್ ಸಾಗರ್ ಅವರು ಬಂದರು. ಸೆಕೆಂಡ್ ಸೀಸನಲ್ಲಿ ಅಕುಲ್ ಬಾಲಾಜಿ ಅವರು ವಿನ್ ಆಗಿದ್ದಾರೆ. ಥರ್ಡ್ ಸೀಸನಲ್ಲಿ ಶ್ರುತಿ ಅವರು, ಫೋರ್ತ್ ಸೀಸನಲ್ಲಿ ಪ್ರಥಮ್ ಅವರು, ಫಿಫ್ತ್ ಸೀಸನ್ ಚಂದನ್ ಶೆಟ್ಟಿ. ಚಂದನ್ ಶೆಟ್ಟಿ ಅವರಂತೂ ಅವಾಗ ಅವಾಗ ನ್ಯೂಸಲ್ಲಿ ಬರ್ತಾನೆ ಇರ್ತಾರೆ. ಯಾವ ಸೀಸನ್ ಇವರು ಅಂತಲೂ ಕನ್ಫ್ಯೂಷನ್ ಇರುತ್ತೆ ಅಲ್ವಾ. ಬಿಗ್ ಬಾಸ್ ಸೀಸನ್ 5th Chandan Shetty ಅವರು ವಿನ್ ಆಗಿದ್ದು. ಚಂದನ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ, ತುಂಬ ತಿಳುವಳಿಕೆ ಇತ್ತು ಆಗಂತೂ, ತುಂಬ ತಿಳುವಳಿಕೆಯಿಂದ ಸಂಗೀತ ಹಾಡು ಹೇಳ್ಕೊಂಡು ಚೆನ್ನಾಗಿತ್ತು. ಆಗ ಗೊಂಬೆ ಗೊಂಬೆ ಸಾಂಗು ಎಲ್ಲ ಚೆನ್ನಾಗಿತ್ತು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಸಿಕ್ಸ್ತ್ ಸೀಸನ್ನು ಶಶಿ ಅವರು, seventh Shine Shetty, eighth Manju Pavagada, ninth Rupesh Shetty, ಹಾಗೆಯೇ 10th ಸೀಸನಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿನ್ ಆಗಿದ್ದರು. ತುಂಬ ಚೆನ್ನಾಗಿರುತ್ತೆ ಇತ್ತು ಎಲ್ಲ ಸೀಸನ್ನು, ತುಂಬಾ ಚೆನ್ನಾಗಿತ್ತು. ಎಲ್ಲ ಸೀಸನಲ್ಲೂ ಸ್ವಲ್ಪ ಜಗಳ, ಗುದ್ದಾಟ, ಹೋರಾಟ, ಎಸ್ಪೆಷಲಿ 10th ಸೀಸನಲ್ಲಂತೂ ಫುಲ್ಲು ಫೈಟಿಂಗು, ಅದೊಂಥರ ಚೆನ್ನಾಗಿತ್ತು. ಅದನ್ನು ಕೂಡ ಫೈಟಿಂಗ್ ಇದ್ರೂ ಅದು ಒಂಥರ ಚೆನ್ನಾಗಿತ್ತು. ಬಟ್ ಈ ಸೀಸನ್ನು ಸೂಪರ್ ಅಂದರೆ ಸೂಪರ್. ಯಾಕಂದರೆ ತಾಳ್ಮೆಯಿಂದನೂ ಕೂಡ ಜನರ ಮನಸ್ಸನ್ನ ಗೆಲ್ಬೋದು ಅಂತ ತೋರಿಸ್ಕೊಟ್ಟಿರೋಂಥ ಸೀಸನ್ ಇದು ಅಲ್ವಾ. ಅದಕ್ಕೆ ಈ ಸೀಸನಲ್ಲಿ ಇಷ್ಟು ತಾಳ್ಮೆಯಿಂದ ಇದ್ದು ಕೂಡ ವಿನ್ನಿಂಗ್ ಆಗುವಂಥವ್ರಿಗೆ 5,23,89,318 ಓಟ್ಗಳು ಬಿದ್ದಿದೆ ಅಂದರೆ ಸುಮ್ಮನೆನಾ? ಇದಕ್ಕೆ ಹೇಳೋದು ವ್ಯಕ್ತಿಗಳ ವ್ಯಕ್ತಿತ್ವದ ಆಟ ಅಂತ ಅಲ್ವಾ. ಜನರ ಮನಸ್ಸು ಯಾವಾಗ ಯಾವ ರೀತಿ ಯಾರಿಗೆ ಯಾರಿಗೆ ಯಾಕೆ ಇಷ್ಟ ಆಗ್ತಾರೆ ಅಂತ ಗೊತ್ತೇ ಆಗಲ್ಲ. ಈ ಸೀಸನಲ್ಲಂತೂ ಎಲ್ಲರೂ ಸೂಪರಪ್ಪ, ನನಗಂತೂ ಇಷ್ಟ ಆಯಿತು. ಬೇರೆ ಸೀಸನ್ಸ್ಗೆ ಹೋಲಿಸಿದ್ರೆ ಈ ಸೀಸನಲ್ಲಿ ಎಲ್ಲರೂ ತಾಳ್ಮೆಯಿಂದ ಜೀವನ ನಡೆಸುವಂಥ ಗುಣ ಇರೋವಂಥವ್ರು, ಎಲ್ಲರೂ ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಬಂದರು. ಇರೋದ್ರಲ್ಲಿ ಎಲ್ಲರೂ ಕೂಡ ತುಂಬ ಪ್ರೀಶಿಯಸ್ ಆಗಿದ್ದರು. ಈ ಸೀಸನಲ್ಲಿ ಯಾರು ಗೆಲ್ಲಬೇಕು, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ನೀವೇ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಕಸ್ಮಾತ್ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. Bye bye.